ವೀಕ್ಷಕರೇ ನಮಸ್ಕಾರ. smitas kitchen YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮದುವೆ ಇರ್ಬೋದು, ಮುಂಜ್ವಿ ಇರ್ಬೋದು, ಅಥವಾ ಯಾವುದೇ ಶುಭ ಸಮಾರಂಭ ಇರ್ಬೋದು, ಅಡಿಕೆ ಮತ್ತು ಬೀಡ ತಿಂದೇನೆ ಊಟ ಕಂಪ್ಲೀಟೇ ಆಗಲ್ಲ ಅಂತಲೇ ಹೇಳ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಶುಭ ಸಮಾರಂಭಗಳಲ್ಲಿ ಮಾಡುವಂಥ ಮಸಾಲ ಅಡಿಕೆನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮಸಾಲ ಅಡಿಕೆ ಪುಡಿ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಅರ್ಧ ಬೌಲಷ್ಟು ಡೈಮಂಡ್ ಕಲ್ಸಕ್ಕರೆ, ಎಂಟರಿಂದ ಹತ್ತು ಲವಂಗ, ಏಲಕ್ಕಿ, ಸ್ವಲ್ಪ ಪಚ್ಚಕರ್ಪೂರನ ತಗೊಂಡಿದ್ದೀನಿ, ಎರಡು ಸ್ಪೂನಷ್ಟು ತುಪ್ಪ, ಅರ್ಧ ಬೌಲಷ್ಟು ಒಣ ಕೊಬ್ಬರಿ ತುರಿ, ಸ್ವಲ್ಪ ಚಮನ್, ಅರ್ಧ ಬೌಲಷ್ಟು ಕಲ್ಲಂಗಡಿ ಬೀಜ ಮತ್ತು ಕಾಲು ಕೆ ಜಿಯಷ್ಟು ಅಡಿಕೆ ಪುಡಿನ ತಗೊಂಡಿದ್ದೀನಿ. ಒಲೆ ಹೊತ್ತಿಸ್ಕೊಂಡು ನಾನಿಲ್ಲಿ ಬಾಣಲೆನ ಬಿಸಿ ಮಾಡ್ಕೊಂಡಿದ್ದೀನಿ. ಬಾಣಲೆ ಬಿಸಿ ಆದಮೇಲೆ ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ತುಪ್ಪ ಕರಗಿದ ಮೇಲೆ ಕಾಲು ಕೆ ಜಿಯಷ್ಟು ಅಡಿಕೆ ಪುಡಿನ ತುಪ್ಪದಲ್ಲಿ ಹುರ್ಕೊಳ್ಬೇಕಾಗತ್ತೆ. ತುಂಬ ಘಮ ಘಮ ಅಂತ ಒಳ್ಳೆ ಪರಿಮಳ ಬರುತ್ತೆ ಇದು ತುಪ್ಪದಲ್ಲಿ ಹುರಿದಾದ್ಮೇಲೆ. ಅಲ್ಲಿವರೆಗೂ ಇದನ್ನು ಐದು ನಿಮಿಷ ತುಪ್ಪದಲ್ಲಿ ಹುರ್ಕೊಳ್ಬೇಕಾಗತ್ತೆ. ನೀವು ಮೊದಲು ಈ ಒಂದು ಅಡಿಕೆ ಕಾಳನ್ನು ತಿಂದು ನೋಡಿ, ತುಂಬ ಗಟ್ಟಿ ಇರುತ್ತೆ. ತುಪ್ಪದಲ್ಲಿ ಹುರಿದಾದ್ಮೇಲೆ ತುಂಬ ಹಗುರ ಆಗುತ್ತೆ. ಹಾಗಾಗಿ ಐದು ನಿಮಿಷದವರೆಗೂ ಅಡಿಕೆ ಪುಡಿನ ತುಪ್ಪದಲ್ಲಿ ಹುರ್ಕೊಳ್ಬೇಕಾಗತ್ತೆ. ಈಗ ಅಡಿಕೆ ಪುಡಿ ಎಲ್ಲ ಚೆನ್ನಾಗಿ ತುಪ್ಪದಲ್ಲಿ ಹುರಿದಾಗಿದೆ. ಇದರಿಂದ ಘಮ ಘಮ ಅಂತ ತುಂಬ ಒಳ್ಳೆ ಪರಿಮಳ ಬರ್ತಾ ಇದೆ. ಈಗ ಇದನ್ನು ನಾನು ಸ್ವಲ್ಪ ಕೂಲಾಗಲಿ ಅಂತ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ಈಗ ಅದೇ ಬಾಣಲೆಯಲ್ಲಿ ಒಣ ಕೊಬ್ಬರಿನೂ ಸಹ ಹುರ್ಕೊಳ್ಬೇಕಾಗತ್ತೆ. ಈಗ ಇದಕ್ಕೆಲ್ಲ ತುಪ್ಪ ಎಲ್ಲ ಹಾಕೋದೇನೂ ಬೇಕಾಗಿಲ್ಲ, ಹಾಗೆಯೇ ಡ್ರೈ ಆಗಿ ಹುರ್ಕೊಂಡ್ರೆ ಸಾಕು. ಈಗ ನಾನು ಕಲ್ಲಂಗಡಿ ಬೀಜನೂ ಸಹ ಹುರ್ಕೊಳ್ತಾ ಇದ್ದೀನಿ. ಯಾವುದಕ್ಕೂ ತುಪ್ಪ ಹಾಕೋದು ಬೇಕಾಗಿಲ್ಲ, ಹಾಗೇನೆ ಡ್ರೈ ಆಗಿ ಹುರ್ಕೊಂಡ್ರೆ ಸಾಕಾಗತ್ತೆ. ಅಡಿಕೆ ಪುಡಿ ಹುರ್ಕೊಳ್ಳೋದಕ್ಕೆ ಮಾತ್ರ ಎರಡು ಸ್ಪೂನಷ್ಟು ತುಪ್ಪ ಬೇಕಾಗತ್ತೆ. ಈಗ ನಾನು ಏಲಕ್ಕಿ ಮತ್ತು ಲವಂಗ ಎರಡನ್ನೂ ಡ್ರೈ ಆಗಿ ಹುರ್ಕೊಳ್ತಾ ಇದ್ದೀನಿ. ಈಗ ಹುರ್ಕೊಂಡಿರೋ ಏಲಕ್ಕಿ, ಲವಂಗ ಮತ್ತು ಸ್ವಲ್ಪ ಪಚ್ಚಕರ್ಪೂರನ ನಾನು ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕ್ರಷ್ ಮಾಡಿಕೊಂಡ್ರೆ ಸಾಕಾಗತ್ತೆ, ಏಕೆಂದರೆ ಅದರ ಘಮ ಮತ್ತು ಅದರ ಪರಿಮಳ ಚೆನ್ನಾಗಿ ಬರುತ್ತೆ. ಹಾಗಾಗಿ ಪೂರ್ತಿಯಾಗಿ ಪುಡಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ.
ಈಗ ನಾವು ಇದನ್ನೆಲ್ಲ ಒಂದು ಬೌಲಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮೊದಲಿಗೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಇದರಲ್ಲಿ ತುಪ್ಪದಲ್ಲಿ ಹುರಿದಿಟ್ಟಂಥ ಅಡಿಕೆ ಪುಡಿನ ತಗೊಳ್ತಾ ಇದ್ದೀನಿ. ಬರೀ ಶುಭ ಸಮಾರಂಭಗಳು ಮಾತ್ರ ಅಲ್ಲ, ಮನೆಯಲ್ಲಿ ಕೂಡ ಹಬ್ಬ ಹರಿದಿನಗಳಲ್ಲಿ ಈ ಮಸಾಲ ಅಡಿಕೆ ಅಂತೂ ಒಂದು ಸಿಹಿ ಊಟ ಆದಮೇಲೆ ಬೇಕೇ ಬೇಕು ಅಂತ ಅನಿಸುತ್ತೆ. ಈಗ ಇದಕ್ಕೆ ಒಣ ಕೊಬ್ಬರಿ ತುರಿನೂ ಸಹ ಹಾಕ್ತಾ ಇದ್ದೀನಿ. ಎಲ್ಲ ಹುರಿದಿಟ್ಟಂಥ ಪದಾರ್ಥಗಳನ್ನು ಸೇರಿಸ್ಬೇಕಾಗತ್ತೆ. ಕಲ್ಲಂಗಡಿ ಬೀಜನ ಸೇರಿಸ್ತಾ ಇದ್ದೀನಿ. ಡೈಮಂಡ್ ಕಲ್ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಚಮನ್ ಸೇರಿಸ್ತಾ ಇದ್ದೀನಿ. ಕ್ರಷ್ ಮಾಡ್ಕೊಂಡಿಟ್ಟಂಥ ಏಲಕ್ಕಿ, ಲವಂಗ ಮತ್ತು ಪಚ್ಚಕರ್ಪೂರನ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಚಮನ್ ನಿಮಗೆ ಅಡಿಕೆ ಎಲ್ಲ ಸಿಗುತ್ತಲ್ಲ, ಅದೇ ಶಾಪಲ್ಲೇ ಸಿಗುತ್ತೆ. ಅಡಿಕೆ, ಕಲ್ಲಂಗಡಿ ಬೀಜ ಇದೆಲ್ಲ ನಿಮಗೆ ಅಡಿಕೆ ಶಾಪಲ್ಲೇ ಸಿಗುತ್ತೆ. ಈಗ ರೆಡಿ ಆಗಿರೋ ಅಡಿಕೆ ಪುಡಿನ ನಾನು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಎಲೆ ಮತ್ತು ಸುಣ್ಣ ಜೊತೆಗೆ ಈ ಮಸಾಲ ಅಡಿಕೆ ಪುಡಿನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಅಡಿಕೆ ಪುಡಿ ನೀವೇನಾದರೂ ಒಂದ್ಸಲಿ ತಿಂದರೆ ಮೂರರಿಂದ ನಾಲ್ಕು ಸಲ ಅಂತೂ ಆರಾಮಾಗೇ ತಿಂತೀರಾ, ಅಷ್ಟು ರುಚಿಕರವಾಗಿರುತ್ತೆ. ನಾನಿಲ್ಲಿ ಎರಡು ಎಲೆ ಜೊತೆಗೆ ಸುಣ್ಣ ಮತ್ತು ರೆಡಿ ಮಾಡಿಟ್ಟಂಥ ಮಸಾಲ ಅಡಿಕೆ ಪುಡಿನ ಬೀಡ ಥರ ರೆಡಿ ಮಾಡಿದ್ದೀನಿ. ಇದಕ್ಕೆ ಮೇಲ್ಗಡೆ ಲವಂಗ ಚುಚ್ಚಿಬಿಟ್ರೆ ಇನ್ಸ್ಟಂಟಾಗಿ ಬೀಡ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಜನ ಎಲೆನ ಇಷ್ಟಪಡಲ್ಲ, ಅವರು ಅಡಿಕೆ ಮಾತ್ರ ಟೇಸ್ಟ್ ಮಾಡ್ಬೋದು. ಅಡಿಕೆ ಅಂತೂ ತುಂಬಾ ಟೇಸ್ಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಥರ ಮಸಾಲ ಅಡಿಕೆನ ನೀವೇನಾದರೂ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ತಾನೆ ಇರ್ತೀರ. ಈ ಮಸಾಲ ಅಡಿಕೆನ ಬರೀ ಶುಭ ಸಮಾರಂಭಗಳಿಗೆ ಮಾತ್ರ ಅಲ್ಲ, ಮನೆಯಲ್ಲಿ ಕೂಡ ಹಬ್ಬ ಹರಿದಿನಗಳಲ್ಲಿ ಈ ರೀತಿ ರೆಡಿ ಮಾಡ್ಬೋದು. ಒಂದು ಸಿಹಿಯಾದ ಊಟ ಆದಮೇಲೆ ಈ ಥರ ಮಸಾಲ ಅಡಿಕೆ ಮತ್ತು ಅದ್ರ ಜೊತೆ ಬೀಡ ಇದ್ದರೆ ಎಷ್ಟು ಟೇಸ್ಟಿ ಅಲ್ವಾ? ಇದ್ಯಾಕೆ ತಡ ಮಾಡ್ತೀರಾ? ನೀವು ನಾನು ಮಾಡಿದ ಮೆಥಡಲ್ಲಿ ಮಸಾಲ ಅಡಿಕೆನ ಮನೆಯಲ್ಲೇ ರೆಡಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ smitas kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಿರೋ ಜಾಯಿನ್ ಮತ್ತು thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ ಅಂತ ಕೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.